ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಂದಿದ್ದೀವಿ ಒಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ನಮ್ಮ ಪಯಣ ಎಲ್ಲಿಗೆ ಅಂದ್ರೆ, ನಮ್ಮ ರಾಮನಗರದಲ್ಲಿ ತುಂಬಾ ಫೇಮಸ್ಸು ಹಾಗೂ ಪ್ರಸಿದ್ಧಿಯನ್ನು ಪಡೆದಿರುವಂತ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಒಂದು ಸಂಕ್ರಾಂತಿ ವಿಶೇಷ ಆಗಿರೋದ್ರಿಂದ ಈ ಕೆಂಗಲ್ ಆಂಜನೇಯ ದೇವಸ್ಥಾನ ಏನಿದೆ, ಇದನ್ನ ಅಯ್ಯನಗುಡಿ ಅಂತಾನು ಕರೀತಾರೆ. ಈ ಸಂಕ್ರಾಂತಿ ಸಮಯದಲ್ಲಿ ಅಯ್ಯನಗುಡಿ ಜಾತ್ರೆ ಅನ್ನೋದು ತುಂಬಾ ವಿಶೇಷವಾಗಿ ಜೋರಾಗಿ ನಡೆಯುವಂಥದ್ದು. ನಾವು ಅದಕ್ಕೆ ಮುಂಚೆ ಅದು ಯಾವ ರೀತಿ ಪ್ರಿಪ್ರೇಷನ್ ಆಗಿರುತ್ತೆ ನೋಡೋಣ ಅಂತ ಹೋಗ್ತಾ ಇದೀವಿ. ಅಲ್ಲಿ ಏನಿರುತ್ತೆ ಅಂತ ನೋಡೋಣ. ಈ ದೇವಸ್ಥಾನ ಬಂದು ರಾಮನಗರ ಚನ್ನಪಟ್ಟಣ ಮಧ್ಯದಲ್ಲಿ ಬರುವಂತದ್ದು. ನೀವು ಎರಡು ಕಡೆಯಿಂದನೂ ಸಹ ಮಧ್ಯದಲ್ಲಿ ಸಿಗುತ್ತೆ. ನಾವು ರಾಮನಗರದಿಂದ ಹೋಗ್ತಾ ಇರೋದ್ರಿಂದ ರಾಮನಗರದ ಸೈಡ್ಗೆ ಒಂದು ಬಾಗಿಲಿರುತ್ತೆ ನೋಡಿ, ಇದೇ ಎಂಟ್ರೆನ್ಸು. ಇನ್ನು ರೈಟ್ ಸೈಡ್ಗೆ ಈ ರೋಡ್ಗೆ ಹೋದ್ರೆ ಅದು ಕಣ್ವಾ ಡ್ಯಾಮ್ಗೆ ರೀಚ್ ಆಗುತ್ತೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಕಣ್ವಾ ಡ್ಯಾಮಲ್ಲೂ ಸಹ ಬೋಟಿಂಗ್ ಸ್ಟಾರ್ಟ್ ಆಗಿದೆ. ಇನ್ ಫ್ಯೂಚರಲ್ಲಿ ಅದ್ರದ್ದು ಬಗ್ಗೆನೂ ವಿಡಿಯೋ ಮಾಡಾಕ್ತೀವಿ. ಇದು ಕೆಂಗಲ್ ಸ್ವಾಮಿ ದೇವಸ್ಥಾನಕ್ಕೆ ಏನಿದೆ, ಇದು ಒಂದು ಎಂಟ್ರೆನ್ಸ್. ಇದಾದ್ರೆ ಇನ್ನ ಲೆಫ್ಟ್ ಸೈಡ್ ಒಂದು ಬರುತ್ತೆ, ಇನ್ನ ಸೆಂಟ್ರಲ್ ಒಂದು ಬರುತ್ತೆ, ಅದನ್ನು ತೋರಿಸ್ತೀನಿ. ಈ ದ್ವಾರದ ಮುಖಾಂತರ ಹೋದ್ರೆ ನಿಮ್ಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಈಗ ಮೊದಲೆಲ್ಲ ಇರಲಿಲ್ಲ, ಈಗೆಲ್ಲ ತುಂಬಾ ಅಚ್ಚುಕಟ್ಟಾಗಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹೈವೇ ಪಕ್ಕದಲ್ಲೇ ಇರೋದ್ರಿಂದ ಪ್ರತಿನಿತ್ಯ ಸಾವಿರಾರು ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಹೋಗ್ತಾರೆ. ಈ ಪ್ರವಾಸ ಟೈಮ್ ಅಂತೆಲ್ಲ ಸುಮಾರು ಜನ ಬಂದು ಹೋಗ್ತಾರೆ. ಅದಕ್ಕೋಸ್ಕರ ಅದು ತುಂಬಾ ಪ್ರಸಿದ್ಧಿ ಪಡೆದಿದೆ. ಇದು ರಾಮನಗರಕ್ಕೆ ಒಂದು ಕಿರೀಟ ರೀತಿನೇ ಹೇಳ್ಬೋದು. ಯಾಕೆಂದ್ರೆ ರಾಮನಗರ ಅಂದ್ರೆ ರಾಮ ಮತ್ತು ಆಂಜನೇಯ ಅನ್ನೋ ಒಂದು ಕನೆಕ್ಷನ್ ಇದೆ. ಅದೇ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿರೋದ್ರಿಂದ ಸುಮಾರು ಹೊರಗಡೆಯಿಂದೆಲ್ಲಾನು ಜನ ಸಹ ಬಂದು ಹೋಗ್ತಾರೆ. ಜೊತೆಗೆ ಇಲ್ಲಿ ನಾರ್ಮಲ್ ಟೈಮಲ್ಲಿ ತಿರುಪತಿ ಯಾರಾದ್ರೂ ಹೋಗಿ ಬರುವಂತವ್ರು ಇಲ್ಲಿ ಬಂದು ಒಂದು ಅವರು ದೇವರು ಸಹ ಮಾಡಿ ಜನರಿಗೆ ಊಟ ಬಡಿಸಿ ಹೋಗುವಂಥದ್ದು ಅವರು ಸಂಸ್ಕೃತಿ ಏನಿದೆ ಅದನ್ನು ಸಹ ಇಂದಿಗೂ ಸಹ ಅದನ್ನ ಫಾಲೋ ಮಾಡ್ತಾರೆ. ಸೊ ಅದೆಲ್ಲ ಬಿಡಿ, ಈಗ ನಾವು ಬಂದಿರೋದು ಮಕರ ಸಂಕ್ರಾಂತಿ ಸಮಯ ಆಗಿರೋದ್ರಿಂದ ಜನ ಸ್ವಲ್ಪ ಜಾಸ್ತಿನೇ ಇದ್ರು. ಇದಕ್ಕೆಲ್ಲ ಕ್ಯೂ ಸಿಸ್ಟಮ್ ಸಹ ಮಾಡಿದ್ರು. ಇಲ್ಲಿ ಏನ್ ಕಾಣ್ತಾ ಇದೆಯಲ್ಲ ಅರ್ಚು, ಇದ್ರ ಎದುರುಗಡೆಯಿಂದನೂ ಸಹ ಒಂದು ದಾರಿ ಇದೆ ಎಂಟ್ರೆನ್ಸ್ಗೆ. ಇದು ಹೈವೇ ಪಕ್ಕದಲ್ಲಿ ಬಂದ್ರೆ ರೈಟ್ ಸೈಡ್ ಸಿಗುತ್ತೆ, ರಾಮನಗರದಿಂದ ಬಂದ್ರೆ ಸ್ಟ್ರೈಟ್ ಬರುವಂತದ್ದು. ಈ ಪಾರ್ಕಿಂಗ್ ಎಲ್ಲ ಮಾಡ್ತೀವಿ ಅಂದ್ರೆ ನಾವು ಬಂದಿದ್ವಲ್ಲ ಆ ರೂಟಲ್ಲಿ ಬಂದ್ರೆ ಒಳ್ಳೇದು.
ನಾವು ಹೋಗಿದ್ದು ಸ್ವಲ್ಪ ಸಂಕ್ರಾಂತಿ ಸಮಯ ಆಗಿದ್ರಿಂದ ಜನಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ಜನ ಕ್ಯೂಲ್ ನಿಂತು ಹೋಗೋ ರೀತಿ ವ್ಯವಸ್ಥೆ ಅಚ್ಚುಕಟ್ಟಾಗಿ ಸಹ ಮಾಡಿದ್ರು. ಯಾವುದೇ ರೀತಿ ಏನು ತೊಂದರೆ ಆಗದೆ ಇರೋ ರೀತಿ ಭಕ್ತಾದಿಗಳಿಗೆ ಒಂದು ನಿಗಾ ವಹಿಸಿ ಮಾಡಿದ್ರು. ಅದಕ್ಕೆ ಆಡಳಿತ ಮಂಡಳಿಯವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಈ ಕೆಂಗಲ್ ಹನುಮಂತ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಬರೋಕ್ಕೆ ಕಾರಣ ಏನಂದ್ರೆ, ಇದು ಮೂರ್ತಿ ಬಂದು ಕೆಂಪು ಕಲ್ಲಲ್ಲಿ ಆಗಿರುವಂತ ಒಂದು ಸ್ವಾಭಾವಿಕ ಮೂರ್ತಿ. ಅದಕ್ಕೋಸ್ಕರ ಇದು ಕೆಂಗಲ್, ಕೆಂಪು ಕಲ್ಲಿಂದ ಆಗಿರುವಂತ ಒಂದು ವಿಗ್ರಹಕ್ಕೆ ಕೆಂಗಲ್ ಅಂತ ಹೆಸರು ಬಂತು. ಹಬ್ಬ ಜಾತ್ರೆ ವಿಶೇಷ ಆಗಿರೋದ್ರಿಂದ ಒಂದು ವಿನೂತನವಾದ ಒಂದು ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಂತೂ ಕೇಳಕ್ಕೆ ತುಂಬಾ ಚೆನ್ನಾಗಿತ್ತು. ಯಾವುದೇ ರೀತಿ ಸ್ಪೀಕರ್ಸ್ ಹಾಕದೆ ಒಂದು ಸಂಗೀತದಲ್ಲಿ ಯಾರು ಪರಿಣಿತರಿರ್ತಾರೆ ಅವ್ರನ್ನೇ ಕರೆಸಿ ಒಂದು ಸಮ್ಮೇಳನ ರೀತಿ ಅದನ್ನ ಏರ್ಪಡಿಸಿದ್ರು. ಇದೇ ನೋಡಿ ಕೆಂಪು ಕಲ್ಲಿನಿಂದ ಆದಂತ ಹನುಮಂತನ ಒಂದು ವಿಗ್ರಹ.
ನೀವು ದರ್ಶನ ಎಲ್ಲ ಆದಮೇಲೆ ಅಲ್ಲೇ ಹೊರಗಡೆ ಪ್ರಸಾದ ಎಲ್ಲ ಸಿಗುತ್ತೆ, ತಿನ್ಕೊಂಡು ನೀವು ಆರಾಮಾಗಿ ನೀವು ಮನೆಗೆ ಹೋಗ್ಬೋದು. ಇನ್ನು ಈ ನವಗ್ರಹ ಕಾಣ್ತಾ ಇದೆಯಲ್ಲ, ಇದು ಹನುಮಂತ ಸ್ವಾಮಿ ವಿಗ್ರಹ ಏನು ದೇವಸ್ಥಾನ ಇದೆಯಲ್ಲ ಅದ್ರ ಹಿಂದ್ಗಡೆ ಇರುವಂತ ನವಗ್ರಹ ಒಂದು ಮಂಟಪ. ಇಲ್ಲಿ ಕಾಣ್ತಾ ಇದೆಯಲ್ಲ ಕೆಂಪು ಕಲ್ಲು, ಇದೇ ರೀತಿ ಒಂದು ಕಲ್ಲಿನಿಂದನೇ ಒಳಗಡೆ ಇರೋ ವಿಗ್ರಹ ಒಂದು ಮೂಡಿ ಬಂದಿರೋದು. ಅದಕ್ಕೋಸ್ಕರನೇ ಇದ್ರ ಹೆಸರು ಕೆಂಗಲ್, ಕೆಂಪು ಕಲ್ಲಿನಿಂದ ಆದಂತ ಒಂದು ಊರು ಕೆಂಗಲ್ ಅಂತ ಹೆಸರು ಬಂದಿರುವಂತದ್ದು. ಏನ್ ಈ ರಥ ಕಾಣ್ತಾ ಇದೆಯಲ್ಲ, ಇದು ಇತ್ತೀಚಿನ ದಿನಗಳಂದ್ರೆ ಇದೇ ವರ್ಷ ಹೊಸದಾಗಿ ನಿರ್ಮಾಣಗೊಂಡಿರುವಂತ ಒಂದು ಭವ್ಯವಾದ ರಥ. ತುಂಬಾ ಸುಂದರವಾಗಿ ಒಂದು ಭಕ್ತಾದಿಗಳು ಜೊತೆಗೆ ಒಂದು ಆಡಳಿತ ಮಂಡಳಿ ಸೇರಿ ನಿರ್ಮಾಣ ಮಾಡಿರುವಂತದ್ದು. ಈ ವರ್ಷ ಪ್ರಥಮ ಬಾರಿಗೆ ಈ ರಥನ ಎಳೆದು ಈ ರಥದಿಂದನೇ ಒಂದು ರಥಯಾತ್ರೆ ಮಾಡುವಂತದ್ದು ಈ ವರ್ಷ ಕಾಣುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಇನ್ನೊಂದು ಮಾರ್ಗ ಇದೆ ಅನ್ನಲ್ಲ, ಇದೇ ನೋಡಿ ಸೆಕೆಂಡ್ ಮಾರ್ಗ. ಇದು ಹೈವೇ ಇಂದ ಬರುವಂತದ್ದು. ಇದು ಎಂಟ್ರೆನ್ಸ್ ಮೇನ್ ಒಂದು ಕಳಶ ಕಿರೀಟದ ತರ ಇದೆ. ಬಟ್ ಜಾಗ ವಿಸ್ತಾರವಾಗಿರೋದ್ರಿಂದ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡೋಕ್ಕೋಸ್ಕರ ಇಲ್ಲಿ ಮೂರು ಕಡೆನೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ಏನ್ ಸಮಸ್ಯೆ ಇಲ್ಲ, ಎಲ್ಲಿ ನಿಲ್ಸಿದ್ರು ನೀವು ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊ ಬರ್ಬೋದು. ದನಗಳ ಜಾತ್ರೆ ನೋಡೋಣ ಅಂತ ಬಂದ್ರೆ ಅದ್ರ ದನಗಳೇ ಇಲ್ಲ. ಯಾಕೆ ಅಂದ್ರೆ ನಾವು ಮುಂಚಿತವಾಗಿ ಬಂದಿರೋದ್ರಿಂದ ಎಲ್ಲ ಹಬ್ಬ ಆದ್ಮೇಲೆ ದನ ಕರುಗಳು ಎಲ್ಲ ತಗೊಬಂದು ಇಲ್ಲಿ ಜಾತ್ರೆ ನಡೆಸಿ ಮಾರಾಟ ಮಾಡುವಂತದ್ದು ಪದ್ಧತಿ ಇದೆಯಂತೆ, ಅದು ನಮಗೂ ಗೊತ್ತಿರಲಿಲ್ಲ. ಸೊ ಫೈನಲಿ ನೀವು ದರ್ಶನ ಎಲ್ಲ ಮುಗಿಸಿ ಎಲ್ಲ ಸುತ್ತೆಲ್ಲ ಆದ್ಮೇಲೆ ನೀವು ಬೈಕ್ ಪಾರ್ಕಿಂಗ್ ಅಥವಾ ಕಾರ್ ಪಾರ್ಕಿಂಗ್ ಎಲ್ಲಿ ಮಾಡಿರ್ತೀರೋ ಅಲ್ಲಿ ಹೋದ್ರೆ ಅದ್ರ ಪಕ್ಕದಲ್ಲೇ ಒಂದು ದಾಸೋಹ ಭವನ ಅಂತ ಸಿಗುತ್ತೆ. ಅಲ್ಲಿ ಪ್ರತಿ ಶನಿವಾರ ದಾಸೋಹನ ಏರ್ಪಡಿಸಿರ್ತಾರೆ. ಹೋಗಿ ನೀವು ಊಟ ಮಾಡ್ಕೊಂಡು ಅಂದ್ರೆ ಪ್ರಸಾದನ ಸ್ವೀಕರಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಫೈನಲಿ ನಮ್ದು ದೇವರ ದರ್ಶನ ಕಾರ್ಯ ಮುಗೀತು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸಿಗುವ ಇನ್ನು ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕೆ thank you.